ಯಾಕೋ ತಾಯಿ ಮಗಳಿಬ್ರು ನಿನ್ಕೊಂಡವ್ರೆ, ಏನು ಮಾತಾಡ್ತಾರೋ ಏನೋ. ಕೊಚ್ಚೆ ಮೇಲೆ ಕಲ್ಲಾಕಿ ಸಿಡಿಸ್ಕೊಂಬತ್ಕಿನ ಸುಮ್ಮನೆ ನಮ್ಮ ಪಾಡಿಗೆ ನಾವು ಹೋಗೋದು ವಾಸಿ. ಹ್ಞೂ ಕೊಚ್ಚೆ ಅಂತ ಹೇಳಿ ಅದು ಗೊತ್ತಾದ್ಮೇಲೆ ನಾವು ಅಲ್ಲಿಗೆ ಹೋಗ್ಬಾರ್ದು. ಹ್ಞೂ ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ನಮಗೆ ಮಕ್ಸ್ ಹಿಡಿಯೋದು. ಅದಕ್ಕೇನೆ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರೋದು ವಾಸಿ. ಯಾಕಮ್ಮ ಸಿಟ್ಟಾಗಿದ್ಯಾ ದೀಪ? ಯಾಕೇನಾಯ್ತು? ಯಾಕೆ ಮಕ ಎಲ್ಲ ಯಾಕೆ ಸಿಟ್ಟು ಮಾಡ್ಕೊಂಡಿದ್ಯಾ? ಆ ಅಪ್ಪ ಇಂತಾಗೆ ಕೇಳಿ ನೀನು ದುಡ್ಡು ಇಸ್ಕೊಂತೀಯೋ ಇಲ್ವೋ? ಹಾಂ, ಕೇಳಿ ದುಡ್ಡು ಇಸ್ಕೊಂಬತ್ ಕಲಿ. ಹಾಂ, ಎಲ್ಲ ಏನು ಒಬ್ರಿಗೇನೆ ನಾವು ಭಾಗಕ್ಕೆ ಹಾಕನ ನಡಿ, ಕೋರ್ಟಿಗೆ ಹಾಕನ ನಡಿ. ಇವಾಗ ಇರೋ ಹೊಲ ಮನೆಯಲ್ಲಿ ನಮಗೂ ಭಾಗ ಬರ್ಬೇಕಲ್ಲ, ಕೋರ್ಟಿಗೆ ಹಾಕನ್ ನಡಿಯಮ್ಮ. ಕೋರ್ಟಿಗೆ ಹಾಕಿ ನಾವು ಭಾಗ ತಗಮ್ಮನ ನಡಿ, ಕೋರ್ಟಿಗೆ ಹಾಕನ. ಅವಳೊಬ್ಳೆ ನಮ್ಮ ಮಗಳು ಹುಟ್ಟಿರೋದು, ನಾನು ಆ ಮನೆ ಮಗಳೇನೆ. ಬಾರಮ್ಮ ಹೋಗೋಣ, ಕೋರ್ಟ್ಗೆ ಹಾಕನ ಬಾರಮ್ಮ, ಅದೇನಾಗುತ್ತಾ ಆಗ್ಲಿ ನೋಡೇ ಬಿಡೋಣ, ಬಾ ಹೋಗೋಣ. ಹಾಂ, ನಮ್ಗೇನು ಹಂಗಾದ್ರೆ ಏನು ಭಾಗ ಇಲ್ವಾ? ಅವ್ರು ಮಾತ್ರ ಮನೆ ಕಟ್ಕೊಂಡೆಲ್ಲ ಚೆನ್ನಾಗಿರ್ಬೋದು, ನಾವು ಮಾತ್ರ ಹಿಂಗೆ ಹಾಳಾಗೋಗ್ಬೇಕಾ? ಏನು ಮಾಡಮ್ಮ? ಹ್ಞೂ ನಾನು ಅಲೇನೆ ಕೇಳಿ ಕೇಳಿ ರೋಸ್ತೆ, ನಮಗೆ ಮೋಸ ಮಾಡ್ಯಾವ್ರಿ. ಹಾಂ, ಮನೆ ಆಳ್ರು. ಅದಕ್ಕೇನೆ ನಾವೇನು ಮಾತಾಡೋಕ್ಕೂ ಆಗಲ್ಲ ಕಣಮ್ಮ. ಹ್ಞೂ ಏನಾನ ಹಾಳಾಗೋಗ್ಲೇಳು ಸುಮ್ಕಿರು. ಹ್ಞೂ ನಾನೇನು ಮಾತಾಡಲ್ಲ, ನೀನು ಇಪ್ಪಟ್ಟು ಕೇಳ್ಕೆ ವಯಸ್ಸಿಗೆ ಬಂದಿದೀಯಾ, ಇನ್ನು ನೀನು ನಿಮ್ಮ ಅಪ್ಪನ ಕೇಳ್ಕೊಬೇಕು, ನಮಗೂ ಭಾಗ ಕೊಡು, ನಮಗೂ ಮನೆ ಕಟ್ಟಿಸ್ಕೊಂಡು ಕೊಡು, ನನಗೂ ನಮ್ಮಮ್ಮ ಹಿಂಗೆ ಮಾಡ್ದಲ್ಲ ಅಂತೇಳಿ ಅಪ್ಪನ ಕೇಳು ನಿಮ್ಮ ಅಪ್ಪನ ಅಷ್ಟೇನೆ. ಹ್ಞೂ ಏನು ಮಾಡೋಣ? ಹೋಗ್ತಾಳೆ ನೋಡಿ ಮೂಗಿ ಮೂಗಿ ಅಂತವಳು. ಹ್ಞೂ ಇಂಜಿನಿಯರ್ ಮಾಡ್ತಾ ಇದ್ದೀನಿ ಅಂತ ಇವಾಗ ದೌಲತ್ ಬಂದೈತೆ. ಹ್ಞೂ ಇವಳು ಎಸ್ ಎಲ್ ಸಿ ಫೇಲಾಗಿ ಮನೆಯಾಗ ಇದ್ದಾಳೆ, ನಾನು ಇಂಜಿನಿಯರ್ ಮಾಡ್ತಾ ಇದ್ದೀನಿ ಅಂತ ಏನು ಉದ್ದ ಬಾಗ್ತಾಳೆ ನೋಡ್ತೀನಿ. ಅಯ್ಯೋ, ಯೋಟ್ ಮಾಡಿರೋನು ಏನು ಮುದ್ದೆ ಸಾರೆ ಕೆರೆಯ ತಪ್ಪಲ್ ತಗ. ಹಾಂ, ಯೋಟ್ ಮಾಡಿದ್ರು ಇಷ್ಟೇನೆ ಹೆಣ್ಮಕ್ಳದು. ಹ್ಞೂ ನಾನು ಎಲ್ಲನ ನೋಡ್ತಾ ಇದ್ದೀನಿ, ಅದು ಯೋಟು ಓದ್ತಾಳೆ, ಅದು ಹೆಂಗೆ ಎಂತನ್ನ ಮದುವೆ ಆಗ್ತಾಳೆ ಅಂತ ನಾನು ನೋಡ್ತೀನಿ. ಹ್ಞೂ ನನಗಿನ್ನೂ ಎಲ್ಲನ ಸಪೋರ್ಟ್ ಮಾಡ್ತಾರೆ. ಹ್ಞೂ ಯಾರನ ಆತು ಇವಾಗ. ಇವಾಗ ನಮ್ಮ ಅಕ್ಕನ ಮಕ್ಕಳು ಹೇಳವ್ರೆ, ಯಾವ್ದಾನ ಒಳ್ಳೆ ಗಂಡು ನೋಡಿ ನಾನು ಮದುವೆ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಆಂಟಿ ಅಂತ ಹೇಳಿ ಹೇಳವ್ರೆ. ಹಾಂ ದೊಡಮ್ಮ, ನಾನು ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ನನಗೆ ಮಸ್ತಾಗಿ ಹೇಳ್ತಾರೆ ನಮ್ಮ ರಿಲೇಷನ್ ಎಲ್ಲನ. ಹ್ಞೂ ಇವಾಗ ಹ್ಞೂ ನಮ್ಮ ದೊಡ್ಡಪ್ಪನ ಮಗಳು ಇದ್ದಾಳಲ್ಲ, ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಳು ಹೇಳೇವ್ರಿ. ಹ್ಞೂ ಇನ್ನೇನು ತಲೆ ಕೆಡಿಸ್ಕೋಬೇಡ ಕಣಮ್ ದೀಪ, ನಾವೆಲ್ಲ ಮದುವೆ ಮಾಡ್ತೀವಿ. ಇವಳೇನು ಇಂಜಿನಿಯರ್ ಇಂಜಿನಿಯರ್ ಓದ್ಬೋದು, ಇವಳಿಗಿನ ಸೆನಕಿರ ಗಂಡಿಗೆ ಕೊಟ್ಟು ಮದುವೆ ಮಾಡ್ತೀವಿ ನಾವು. ಕೋರ್ಟಿಗೆ ಹಾಕ್ಬೇಕು, ಕೋರ್ಟಿಗೆ ಹಾಕಿ ನಾವು ಭಾಗ ತಗೋಬೇಕು. ನಮ್ದು ಏನೈತೆ ಹೊಲ ಕೊಡ್ಲೇವಳು ಅಷ್ಟೇನೆ. ಹ್ಞೂ ನಮ್ದು ಏನೈತೆ ಹೊಲ ಕೊಟ್ಟರೆ ನಮ್ಮ ಪಾಡಿಗೆ ನಾವು ಮಾಡ್ಕೋಬೋದು. ಹ್ಞೂ ಇವಾಗ ನಮ್ದು ಹೊಲ ಮನೆ ನಾವು ಭಾಗ ತಗೊಂಬನ ತಗೋಬೇಕಮ್ಮ. ನೀನೇ ಮಾತಾಡಿ ಪಟ್ಟು, ನಂದು ಏನು ನಡೆಯಲ್ಲ ಮಣಿ. ಇಪ್ಪಟ್ಟು ನಾನು ನಿನ್ನೆ ಮುಂದಕ್ಕೆ ಬಿಟ್ಟು ಸುಮ್ಮನೆ ಆಗ್ತೀನಿ. ಇವಾಗ ನಾನು ಅಲ್ಲೇ ಮಾತಾಡಿದ್ಕೆ ಅವಾಗ ಕಂಪ್ಲೇಂಟ್ ಕೊಟ್ಟು ರಾಂಪ ರಾಮಣ್ಣ ಮಾಡಿರ್ ನನ್ನ ಮೇಲೆ ಅವಾಗ. ಹ್ಞೂ ನಿನ್ನ ಸಣ್ಣಳಿದ್ದೆ ಅವಾಗ. ಅದಕ್ಕೆ ನೀನು ಯಾಕೆ ಬೇಕು ಇವಾಗ? ಹ್ಞೂ ಸುಮ್ಮನೆ ಹ್ಞೂ ನೀನೇ ಮಾತಾಡು. ಹ್ಞೂ ನೀನು ಮಾತಾಡಿದ್ರೆ ನಡೀತೈತೆ, ಕೋರ್ಟ್ಗೆ ಹಾಕ್ಬೋದು. ಕಮ್ಮಿ ಆತ ಹೇಳ್ತಾ ಇದ್ದಾಳೆ ದೀಪು. ಅಲ್ಲ ಮಾರಮ್ಮಂಟಿ, ನಮ್ಮಪ್ಪ ಅವಳನ್ನು ಮಾತ್ರ ಓದಿಸುತ್ತೆ, ಅವಳ ಮನೆ ಮಾತ್ರ ಕಟ್ಕೊಂಡವ್ರೆ. ಹಾಂ, ಇವತ್ತು ನಾನು ನಮ್ಮಮ್ಮಯ್ಯ ಹಳೆ ಮನೆಯಾಗೆ ಇದ್ದೀವಿ. ಹಾಂ, ನಾವು ಹೆಂಗೆ ಮಾಡ್ಕೊಂಡು ತಿನ್ಬೇಕು ಹೇಳು? ನಮ್ಮಮ್ಮ ಏನಾನ ಅದು ಇದು ಸಂಬಳ ಅದು ಬರೋದ್ಕು ಹೆಂಗ ನಾವು ಇರೋದ್ರಾಗೇನೆ ಜೀವನ ಮಾಡ್ಕೊಂಡು ಹೋಗ್ತೀವಿ. ಇವಾಗ ನಮ್ಮ ದೊಡ್ಡಮ್ಮರಂತೂ ಬೆಂಗಳೂರಿಂದ ಬರೋದಕ್ಕೆ ಸರಿ ಹೋಯ್ತು. ಅವರು ಏಳು ವರ್ಷ ಆಗಿತ್ತು ಇವಾಗ ಬೆಂಗಳೂರಿಂದ ಬರೋದಕ್ಕೆ.
ನಮ್ಮ ಅಣ್ಣನೂ ನಮ್ಮ ಅಕ್ಕ ಹೆಂಗನ ನಮ್ಮ ಅಮ್ಮಗೆ ಸಹಾಯ ಮಾಡ್ತಾರೆ ಸ್ವಲ್ಪ ಬಿಡು, ನಮಗೇನು ಮಸ್ತಾಗೈತೆ ಅಂತೇಳಿ ಏನೋ ಒಂದಿಟ್ಟು ಕೊಡೋದಕ್ಕೆ ಇವತ್ತು ನಮ್ಮ ದೊಡ್ಡಮ್ಮರು ಇಲ್ಲಿ ಬರೋದಕ್ಕೆ ನಮಗೆ ಸರಿಯಾಗೈತೆ. ಅಲ್ಲ ನಮ್ಮಪ್ಪ ಹೆಂಗೆ ಮಾಡುತ್ತಲ್ಲ ಅದಕ್ಕೆ ನಮಗೆ ಭಾಗ ಕೊಡ್ಲೇಳು, ನಾವು ಮಾಡ್ಕೊಂಡು ತಿಂತೀವಿ ಅಲ್ವೇನಂಟಿ? ನಾನು ಕೇಳೋ ಸರಿ ತಾನೆ? ಹ್ಞೂ ಇಸ್ಕೊಳ್ರಿ ಭಾಗನ, ಯಾಕೆ ಬಿಡ್ತೀರಾ, ನಿಮಗೆ ಬರಬೇಕಾಗಿದ್ದೇನೆ. ಹಾಂ ಇಲ್ಲೋಳಿಲಿ ನಿಜವಾಗ್ಲೂ ನೀವು ಬಿಡಬಾರ್ದು. ನಾನು ಹಂಗೇನ್ಕಮ್ ನೋಡಿ ಇವಾಗ ಮನೆ ಕಟ್ಕೊಂಡ್ರು. ಹ್ಞೂ ಇಪ್ಪತ್ತು ಲಕ್ಷ ಆತಂತ ಮನೆಗೆ, ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಆತಂತ ನೋಡಮ್ಮ. ಆಟೊಂದು ದುಡ್ಡು ಎಲ್ಲಿ ಕೇಳಿದ್ದ ಎಲ್ಲಿ ಕೇಳಿದ್ದ ಏನ? ಹ್ಞೂ ಯಾರಿಗೆ ಗೊತ್ತು ದುಡ್ಡ. ಇಲ್ಲ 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 ಅಂತಲ್ಲ ಇಪ್ಪತ್ತೆರಡು ಲಕ್ಷದ ಮನೆ ಕಟ್ಟೆ ಅದು ಹೆಂಗೈತೆ ಅಂಬದು ನಾವು ನೋಡಿಲ್ಲ ಕಾಣೆ. ಹ್ಞೂ ಮನ್ಗಿಳ್ಕಮ್ಮಕ್ ಸಮೇತ ನಮ್ಮನ್ನು ಕರ್ದಿಲ್ಲ. ನಮ್ಮ ಅಮ್ಮಣ್ಣಿನ ಆದ್ರೂ ಆಗ್ಲಿ ನನ್ನ ಕರಿಯೋದು ಬೇಡ, ನಮ್ಮ ಅಮ್ಮಣ್ಣಿನ ಕರಿಯೋದು ಬೇಡವೇನೆ ಮರಮ್ಮ. ನಾನು ಇಲ್ಲೋಡು ಮಾತಾಡಿದ್ರೆ ಸುಮ್ಮನೆ ಯಾಕೆ ಅಂತೇಳಿ ಅವಾಗ ಬೇರೆ ಕಂಪ್ಲೇಂಟ್ ಕೊಟ್ಟಾಗ ಮಾಡಿದ್ರ ನಾನು ಅದಕ್ಕೆ ಮಾತಾಡಬಾರ್ದಂತ ಸುಮ್ಮನೆ ಇದೀನಿ. ಅದಕ್ಕೆ ಇಪ್ಪಟ್ಟು ನಮ್ಮ ಅಮ್ಮನಿಗೆ ಬಿಡ್ತೀನಿ, ನೀನು ಮಾತಾಡಮ್ಮ ಇಪ್ಪಟ್ಟು ಅಂತ ಹೇಳ್ತೀನಿ ನಮ್ಮ ಅಮ್ಮನಿಗೆ. ಮತ್ತೆ ಸಣ್ಣರಾಗಿ ಹಂಗೆ ಮಾತಾಡ್ಬೇಕು ನೀವು. ಹಾಂ ನೋಡು, ನೀನೇ ಚೆನ್ನಾಗಿರೋದು ಹೇಳು ಅವಳಿಗೆ. ನಾನು ಅವಳು ಪ್ಯಾವು ಅಂತಾಳೆ. ಹ್ಞೂ ನಿಮ್ಗಿನ ಅವಳು ದೊಡ್ಡಾಳಾದ್ರೂ ನೋಡು ಅವಳು ಹೆಂಗೆ ಇದ್ದಾಳೆ. ಏ ಬಡಸನ ಕಮಲ, ನೀನೇ ಚೆನ್ನಾಗಿರೋದು, ಒಳ್ಳೆಯವ್ರ ಮದುವೆ ಆಗ್ತಾರೆ ಸುಮ್ಕಿರ್ ನೀನು. ಹ್ಞೂ ನಾನು ನಮ್ಮಪ್ಪನ ಕೇಳ್ತೀನಿ, ಭಾಗ ಕೊಡಪ್ಪ, ನಮ್ಮ ನಮ್ಮ ಪ್ಯಾಡಿಗೆ ನಾವು ಹೆಂಗೋ ಇರ್ತೀವಿ ಅಂತ ಹೇಳಿ. ಅಕ್ಕ ಬಾರಕ್ಕ. ದೊಡಮ್ಮ ನಾನು ಭಾಗ ಕೇಳಬೇಕು ಅಂತ ಅನ್ಕೊಂಡಿದ್ದೀನಿ ದೊಡಮ್ಮ ನಮ್ಮ ಅಪ್ಪಗೆ. ಹ್ಞೂ ಹೊಲ ಮನೇಲೆಲ್ಲ ನಾನು ನಾನು ಭಾಗ ಕೇಳ್ತೀನಿ, ಭಾಗ ತಗೊಂತೀನಿ. ಅಲ್ಲ ಅವಳಿಗಂತೂ ಇಂಜಿನಿಯರ್ ಮಾಡಿಸ್ತಾ ಇದ್ದಾರೆ, ಓದಿಸ್ತಾ ಇದ್ದಾರೆ, ಮನೆ ಕಟ್ಸಿದ್ದಾರೆ, ನಮ್ಗೇನೈತೆ? ಹಾಂ ನಮಗೇನು ಮಾಡಿಕೊಟ್ಟಿಲ್ವಲ್ಲ ಅವರು, ನಮ್ಗೆ ಈ ರೀತಿ ಮೋಸ ಮಾಡಿದ್ರೆ ಹೆಂಗೆ? ನಮ್ಮ ಅಮ್ಮ ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಇಷ್ಟು ದಿವಸ ಸುಧಾರಿಸೈತೆ. ಹಾಂ ಏನು ಮಾತಾಡ್ದಂಗೆ ಕಂಪ್ಲೇಂಟ್ ಕೊಟ್ಟು ನಮ್ಮ ಅಮ್ಮನ ಬಾಯಿ ಮುಚ್ಚವ್ರೆ. ನಾವು ಅವಾಗ ಇಲ್ಲಿ ಇರ್ಲಿಲ್ಲ ಕಣಮ್ಮ, ಏನು ಮಾಡ್ತೀಯ, ನಿಮ್ಮ ಅಣ್ಣ ಇರಲ್ಲ, ನಾನು ಇಲ್ಲಿ ಇರಲಿಲ್ಲ, ನಿಮ್ಮ ಅಣ್ಣ ಇರಲ್ಲ, ಎಲ್ಲರೂ ಇದ್ದಿದ್ರೆ ಇಲ್ಲಿ ಒಂದು ಗತಿ ಕಾಣಿಸೋರು. ಹ್ಞೂ ಏನು ಮಾಡ್ತೀಯ, ನಿಮ್ಮ ಅಣ್ಣ ಇರಲ್ಲ ಇಲ್ಲಿ ಇರಲಿಲ್ಲ ಪಾಪ, ನಿಮ್ಮ ಅಮ್ಮನೇ ಹೆದ್ರಿಕೆ ಬಿಟ್ಲು. ನಿಮ್ಮ ಅಮ್ಮ ಇಲ್ಲಿ ನಾವೆಲ್ಲ ಇಲ್ಲಿ ಇದ್ದಿದ್ರೆ ನಾವು ಬೆಂಗಳೂರಾಗಿದ್ವಿ ಅವಾಗ, ನಾವು ಓಟು ಸಾಲ ಮಾಡ್ಕೊಂಡಿದ್ವಿ, ಬೆಂಗಳೂರು ಕಡೆಗೆ ಹೋಗಿದ್ವಿ, ನಾವು ಬರೋಂಗೆ ಇರಲಿಲ್ಲ ಊರ ಕಡೆಗೆ. ಹ್ಞೂ ನಾವು ಇದ್ದಿದ್ರೆ ಅವ ಬಿಡ್ತಿರ್ಲಿಲ್ಲ, ಎದುರಿಸ್ಬಿಟ್ರು ನಿಮ್ಮ ಅಮ್ಮಯ್ಯನ. ಹ್ಞೂ ಕಂಪ್ಲೇಂಟು ಅದು ಇದು ಅಂತ ಸುಮ್ಮನೆ ಕೊಟ್ಟು ಎದುರಿಸ್ಬಿಟ್ಟವ್ರು. ಅದಕ್ಕೆ ನಿಮ್ಮ ಅಮ್ಮ ಎದ್ರಕೊಂಡು ಆತ ಮಾತಾಡಿಲ್ಲ. ಎದ್ರಕೊಂಡ್ರೆ ಎದುರಿಸ್ತಿರ್ತಾರೆ ದೊಡಮ್ಮ. ಹ್ಞೂ ನನಗೆ ಅದಕ್ಕೆ ನೀವೇನು ಮಾಡ್ತೀರೋ ಗೊತ್ತಿಲ್ಲ. ಹ್ಞೂ ಅವಳ ಎದುರಿಗೆ ನಾವು ಚೆನ್ನಾಗಿರ್ಬೇಕು, ಹಂಗೆ ಮಾಡ್ಕೊಡ್ಬೇಕು ದೊಡಮ್ಮ ನೀವು. ನಿಮ್ಮ ಅಣ್ಣವ್ರಿಗೆ ಹೇಳಿದೀನಿ ಬಿಡು, ನೀನೇನು ತಲೆ ಕೆಡಿಸ್ಕೋಬೇಡ. ಅಲ್ಲ ಅವತ್ತು ನಾನು ಹೇಳೋದಕ್ಕೆ ಬಸಪ್ಪಗೆ ಹೆಣ್ಣು ಕೊಟ್ಟಿದ್ದು ಗೊತ್ತೇ? ಹ್ಞೂ ನಾನು ಈ ಊರಾಗೆ, ನಾನು ಈ ಮನೆ ಈ ಊರಾಗ ಇರೋದಕ್ಕೆ ಅವತ್ತು ಬಿಡು, ಹೋದ್ರು ಹೋಗ್ಲಿ, ಪಾಪ ನೋಡ್ಕೊಂಬರ ಯಾರ ಇದ್ದಾರೆ ಅಂತೇಳಿ ಬಿಡು, ನಮ್ಮ ಸೌಡಮ್ಮ ಇದ್ದಾಳೆ ಅಂತೇಳಿ ನಾನು ಕೊಡಿಸಿದ್ದು. ಹ್ಞೂ ನಮ್ಮ ಸಣ್ಣಪ್ಪನ ಮಗಳು ಇದ್ದಾಳೆ ಅಂತೇಳಿ ನಾನು ಹೇಳಿ ಕೊಡಿಸಿದ್ದು. ಅಲ್ಲ ನೋಡಿ ಹೇಳಿ ಕೊಡ್ಸಿದ್ಕೆ ಇವತ್ತು ಎಂಥದ್ದು ಮಾಡ್ದೆ. ಹ್ಞೂ ನಾವು ಈ ವರ್ಷ ನಾವು ಬೆಂಗಳೂರಾಗಿದ್ವಿ, ಈಗ ನಾವು ಊರ ಕಡೆಗೆ ಬಂದೂ ಇಲ್ಲ, ನಾವು ಯಾಕೆ ಊರ ಕಡೆಗೆ ಹಬ್ಬ ಆಡೋಕ್ಕೂ ಬರಲಿಲ್ಲ. ಹ್ಞೂ ಫೋನ್ ನಂಬರೂ ಇಲ್ಲ, ಫೋನ್ ಮಾಡೋಕೆ ಯಾಕೆ ನಾವು ಬರ್ತಾನೆ ಇರಲಿಲ್ಲ ಊರಾಗ. ನಾವು ಹೆಂಗತ್ತ ಸುಮ್ಮನೆ ಅಲ್ಲಿರೋಣ, ನಿಮ್ದಿಗೆ ದುಡ್ಕೊಳಂತ ನಾವು ಪಾಡಿಗೆ ನಾವು ಅಲ್ಲಿದ್ವಿ. ಹ್ಞೂ ನಿಮ್ಮ ಅಣ್ಣಗೆ ಹೇಳ್ತೀನಿ ಸುಮ್ಮನೆ, ನೀನೇನು ತಲೆ ಕೆಡಿಸಬೇಡ. ಇರಾರಿಬ್ರಳ ಅಣ್ಣ ಇರ ಇದ್ದಾರೆ, ಯಾಕೆ ಹೆದ್ರಿಕೆ ಅಮ್ಮಕ್ಕೆ ಹೋಗ್ತೀಯ? ಹ್ಞೂ ಏನು ಯಾರು ಇಲ್ವೇ ನಿಮಗೆ? ನಾವೆಲ್ಲ ಇದ್ದೀವಿ, ಅವ್ರು ಯಾರು ಅವಳಿಗಿನ್ನ ಯಾರೂ ಇಲ್ಲ. ಹ್ಞೂ ಹಿಂದಿಲ್ಲ ಮುಂದಿಲ್ಲ. ಅಯ್ಯೋ ಅದನ್ನೊಂದು ಹೇಳ್ತಾಳೆ, ನಮ್ಮ ವೃತಕಾಯ ಇದ್ದಾಳೆ, ನಮ್ಮ ವೃತಕಾಯ ಇದ್ದಾಳೆ, ನಮ್ಮ ವೃತಕಾಯ ನಮಗೆ ನಮ್ಮ ವೃತಕಾಯ ಇದ್ದಾಳೆ, ನಿಮ್ಗೆ ಯಾರು ಇಲ್ಲ ಅಂತ ಕೇಳ್ತಾಳೆ. ಹ್ಞೂ ಅವಳಿಗೆ ಅವಳು ವೃತಕಾಯ ಇದ್ದಾಳಂತೆ, ವೃತಕಾಯಿ ಋತಮ್ಮ ಋತಿ ಋತಿ ಋತಿ. ಹ್ಞೂ ಯಾವಾಗಲೂ ನಮ್ಮ ವೃತಕ್ಕ ವೃತಕ್ಕ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಅವ್ರ ಮಂತ ಬಿದ್ದು ಸಾಯದೆ.
ಅವ್ಳು ಮನೆ ಕಟ್ಟಿಸ್ಕೊಂಡ್ಲು, ಇನ್ನೇನು ಏನೈತಿ ಇವಾಗ? ಅವಳು ಮನೆ ಕಟ್ಟಿಸ್ಕೊಂಡ್ಲಲ್ಲ, ಅದಕ್ಕೆ ಬಿಡು, ಇನ್ನೇನು ಎಲ್ಲರೂ ಮನೆ ಕಟ್ಟಿಸ್ಕೊಂಡ್ರು ಅಂತ ಹೇಳಿ ಹಿಂಗೆ ಮಾಡ್ತಿರೋದು. ಹ್ಞೂ, ಮನೆ ಕಟ್ಟಿಸ್ಕೊಂಡ್ಲಲ್ಲ ಅದಕ್ಕೆ. ಹ್ಞೂ, ಇಬ್ರದ್ದು ಮನೆ ಆಯ್ತು, ಯಾರ್ದೇನು ಇದಾರೆ ಇವಾಗ. ಯಾರ್ಗೆ ಯಾರು ಕೊಡಲ್ಲ ಕಣೆ ಮರಮ್ಮ. ಹ್ಞೂ, ನಿನ್ ತಗೈತೆ ಅಂದ್ರೆ ನನಗೆ ಕೊಡಲ್ಲ, ನನಗೆ ನನ್ನ ತಗೈತೆ ಅಂದ್ರೆ ನಿನಗೆ ಕೊಡಲ್ಲ. ಹಾಂ, ನಮ್ಮ ಹುಡುಗಿಗೆ ಇವತ್ತು ಅಯ್ಯಪ್ಪನ ಜೊತೆ ಬಟ್ಟೆ ತಂದವನಿ ನನ್ನ ಮಗಳು ಅಂತ. ಅವಳು ಮಾತ್ರ ಮಗಳು, ನನ್ನ ಮಗಳು ಮಾತ್ರ ಮಗಳಲ್ವಾ? ಹಾಂ, ಯೋಸ್ ದಿವಸ ಆತೆ ನಮ್ಮನ್ನು ಬ್ಯಾರಿಕ್ಕಿ. ನಾನು ನನ್ನ ಮಗಳು ಹಿಂಗೆ ಕಷ್ಟಪಟ್ಟಿದ್ದೀವಿ, ಕಷ್ಟಪಟ್ಟು ಹಿಂಗೆ ಮಾಡ್ಕೊಂಡು ತಿಂದಿದ್ದೀವಲ್ಲ. ಹಾಂ, ಎಷ್ಟು ನಾವು ಒಯ್ಯಂದು ಹೋಗಿರೋದು ಗೊತ್ತೇ ಇವ್ರ ಕಾಲ್ದಾಗೆ. ಹಾಂ, ನಮ್ಮ ಅಕ್ಕ ಬರಲಿಲ್ಲ ಅಂದ್ರೆ ನಮ್ಗೆ ಯಾರು ಆಗಾರ ಹೇಳು? ನಮ್ಮ ಅಕ್ಕ ಬರೋದಕ್ಕೆ ನಡುವೆ ಮನೆಯಾಗೆ ಯಾತನ ತಿಂಡಿ ಪಂಡಿ ಮಾಡಿ ಕಳಿಸೋದು, ಸಾರು ಪಾರು ಕಳಿಸೋದು ಎಲ್ಲ ಮಾಡೋದಕ್ಕೆ ನಮ್ಮ ಅಕ್ಕ ಇರೋದ್ಕಂತೂ ಪರವಿಲ್ಲ ನಮಗೆ. ನಾನೇ ಕೇಳ್ತಿದ್ದೆ, ಇವಳು ಬಿಡ ಯಾಕ ಮಾತಾಡ್ಬೇಡ, ಬಿಡು ಯಾಕ ಮಾತಾಡ್ಬೇಡ ಅಂತ ಎದ್ರಿಕೆ ಅಂತಾಳೆ. ಹಾಂ, ಕಂಪ್ಲೇಂಟ್ ಅದು ಇದು ಒಟ್ಟು ಯಾಕೆ ಸುಮ್ಕಿರು, ಬೇಡ ಬೇಡ ಅಂತ ಎದ್ರಿಕೆಂಡ್ರೆ ಎದುರಿಸ್ತಾರೆ. ಎದಕ್ಕೆ ಮಕ್ಕ ಹೋಗ್ಬಾರ್ದು, ಈ ಕಾಲದಾಗೆ ಧೈರ್ಯವಾಗಿ ಮಾತಾಡಬೇಕು. ಅದೇ ಮತ್ತೆ ನಾನು ಕೇಳ್ತೀನಿ, ಭಾಗ ಕೊಡ್ಲೇಳು ನಮಗೆ. ನಾವು ಮಾಡ್ಕೊಂಡು ತಿಂತೀವಿ, ನಾವು ಏನೇನೋ ರಾಗಿನೋ ಕಡಲೆನೋ ಏನೇನೋ ಹಾಕ್ತೀವಿ, ನಾವು ಏನೇನೋ ಬೆಳೆ ಬೆಳಿತೀವಿ. ಹ್ಞೂ, ಕಡಲೆಕಾಯಿ ಹಾಕ್ತೀವಿ ನಾವು. ಇವಾಗ ಹೆಂಗೋ ಮಳೆ ಬತ್ತೈತೆ, ನಾವು ಏನೇನೋ ಬಿತ್ತುತ್ತೀವಿ. ಹ್ಞೂ, ನಮಗೂ ಏನೇನೋ ಒಂದು ಮಾಡ್ಕೊಡ್ಲೇಳು. ನೀವು ಏನೇನೋ ಒಂದು ಮಾಡಿಕೊಟ್ರೆ ನಾವು ಸುಮ್ಕಿರೋದಿಲ್ಲ ಅಂದ್ರೆ ಇಲ್ಲ. ಹ್ಞೂ, ನಾನೇನು ಮಗಳಲ್ವ ಹೆಂಗಾದ್ರೆ? ಅವಳು ಮಾತ್ರ ಓದಿಸ್, ನನ್ನ ಮಾತ್ರ ಮತ್ತೆ ನನ್ನ ಓದ್ಸೋದು. ಹಾಂ, ನಾನು ಇವಾಗ ಎಸ್ ಎಲ್ ಸಿಗೆ ಬಿಟ್ನಲ್ಲ, ಹಾಂ, ಅವಳು ಮಾತ್ರ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ. ಹ್ಞೂ ಮತ್ತೆ ಹ್ಞೂ, ನೀನು ಓದೇನು, ನಾನು ಓದ್ ಓದ್ಸಪ್ಪ ಅಂತ ಹೇಳು ಅಷ್ಟೇ. ಹೊಟ್ಟೆ ಊರ್ದು ಹೋಗ್ತೈತೆ ನನಗಂತೂ. ಹ್ಞೂ, ಭಾಗ ಮಾತ್ರ ಕೊಡಲ್ಲ ಅಂತ ಹೇಳ್ತೈತೆ ನಮ್ಮ ಅಪ್ಪಯ್ಯ. ನನಗೆ ಹಂಗೆ ಸಿಟ್ಟೆಲ್ಲ ಬತ್ತೈತೆ, ನನಗೆ ಭಾಗ ಕೊಡಲ್ಲ ಅಂತ ಹೇಳ್ತೈತಲ್ಲ ಅಂತ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.